ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ನಾನು ಹೊಸದಾಗಿ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ನನ್ನ ಫಸ್ಟ್ ವಿಡಿಯೋ ಆಗಿರೋದ್ರಿಂದ ಇದರಲ್ಲಿ ನನ್ನ ಪರಿಚಯನೇ ಮಾಡ್ಕೋತಾ ಇದ್ದೀನಿ. ನನ್ನ ಹೆಸರು ಬಂದ್ಬಿಟ್ಟು ಲತಾ ಈರಪ್ಪ ಹೊಸ್ಮನಿ ಅಂತ. ನಮ್ಮೂರು ಬಂದ್ಬಿಟ್ಟು ಹಾವೇರಿ ಹತ್ರ ಒಂದು ಪುಟ್ಟ ಹಳ್ಳಿ ಸಿದ್ದಾಪುರ. ನನ್ನ ಯೂಟ್ಯೂಬ್ ಚಾನಲ್ ನೇಮ್ ಬಂದ್ಬಿಟ್ಟು Latha yogesh Vlogs ಅಂತ. ನನ್ನ ವ್ಲಾಗ್ಸಲ್ಲಿ ಏನೇನು ವಿಡಿಯೋಸ್ ಇರುತ್ತೆ ಅಂದರೆ, ನಾವು ಫಾರ್ಮರ್ ಆಗಿರೋದ್ರಿಂದ ನಮ್ಮ ಅಗ್ರಿಕಲ್ಚರ್ ಬಗ್ಗೆ, ಅಂದರೆ ನಾವು ಏನು ಬೆಳಿತೀವಿ, ಯಾವ ಥರ ಬೆಳಿತೀವಿ ನಮ್ಮ ತೋಟದಲ್ಲಿ ಅನ್ನೋದ್ರ ಬಗ್ಗೆ ನಾನು ವೀಡಿಯೋಸ್ನ ಮಾಡಾಕ್ತಾ ಇರ್ತೀನಿ. ಜೊತೆಗೆ ಏನಪ್ಪ ಅಂದರೆ, ನಾನು ಎಲೆಕ್ಟ್ರಾನಿಕ್ಸಲ್ಲಿ ವರ್ಕ್ ಮಾಡ್ತಾ ಇರೋದ್ರಿಂದ ಎಲೆಕ್ಟ್ರಾನಿಕ್ಸ್ ವೀಡಿಯೋಸ್ನೂ ಹಾಕ್ತಾ ಇರ್ತೀನಿ. ಯಾವುದು ಹೊಸ ಮಾಡಲ್ಸ್ ಬಂದಿದೆ ಅಥವಾ ಯಾವ ಥರ ಯೂಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ವೀಡಿಯೋಸ್ನ ಮಾಡಾಕ್ತಾ ಇರ್ತೀನಿ. ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ, ಕುಕ್ಕಿಂಗ್ಸ್ ವಿಡಿಯೋಸ್ ಇರುತ್ತೆ, ಅದ್ರ ಜೊತೆಗೆ ಶಾಪಿಂಗ್ಸ್ ಇರುತ್ತೆ. ಆಮೇಲೆ ನಾನು ಮೇನಾಗಿ ಮೈಸೂರಲ್ಲಿ, ಅಂದರೆ ಸಾಂಸ್ಕೃತಿಕ ನಗರಿ ಮೈಸೂರಲ್ಲಿ ವರ್ಕ್ ಮಾಡ್ತಾ ಇರೋದ್ರಿಂದ ಅದು ಒಂದು ಟೂರಿಸ್ಟ್ ಪ್ಲೇಸು ಮೈಸೂರು. ಹಾಗಾಗಿ ಮೈಸೂರಲ್ಲಿ ಯಾವ್ದ್ಯಾವುದು ಟೂರಿಸ್ಟ್ ಪ್ಲೇಸ್ ಇದೆ ಅಥವಾ ಮೈಸೂರು ಅಕ್ಕಪಕ್ಕದಲ್ಲಿ ಯಾವ್ದ್ಯಾವುದು ಟೂರಿಸ್ಟ್ ಪ್ಲೇಸ್ ಇದೆ ಅದ್ರ ಬಗ್ಗೆನೂ ವೀಡಿಯೋಸ್ನ ಮಾಡಿ ಹಾಕ್ತಾ ಇರ್ತೀನಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಯಾವ ಥರ ನಾನು ವಿಡಿಯೋ ಮಾಡಬೇಕು ಅನ್ನೋದ್ರ ಬಗ್ಗೆನೂ ನನಗೆ ಸಪೋರ್ಟ್ ಮಾಡಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. Thank you.